ಕೊನೆಗೂ SIT ಕಚೇರಿಗೆ ದೂರುದಾರ ಬಂದಿದ್ದಾನೆ. ಖಾಸಗಿ ಕಾರ್ನಲ್ಲಿ ವಕೀಲರ ತಂಡದ ಜೊತೆ ಎಂಟ್ರಿ ಕೊಟ್ಟಿದ್ದಾನೆ. ಪ್ರತಿ ದಿನಕ್ಕಿಂತ 2 ಗಂಟೆ ಲೇಟ್ ಆಗಿ ದೂರುದಾರ SIT ಕಚೇರಿಗೆ ಬಂದಿರೋದು. ಇವತ್ತು 1 ಗಂಟೆ ಆಗಿದೆ. 10-11 ಗಂಟೆಗೆಲ್ಲ SIT ಕಚೇರಿಯಲ್ಲಿ ದೂರುದಾರ ಇರ್ತಾ ಇದ್ದ. ಆದ್ರೆ ಇವತ್ತು ನೋಡಿದ್ರೆ 2 ತಾಸು ಲೇಟ್ ಆಗಿ SIT ಕಚೇರಿಗೆ ಬಂದಿದ್ದಾರೆ. ಅದು ಅಲ್ಲದೆ ತನ್ನ ವಕೀಲರ ತಂಡದ ಜೊತೆ SIT ಕಚೇರಿಗೆ ಬಂದಿದ್ದಾರೆ. ಪ್ರತಿ ದಿನಕ್ಕಿಂತ 2 ತಾಸು ಲೇಟ್ ಆಗಿದೆ. ಕೊನೆಗೂ SIT ಕಚೇರಿಗೆ ದೂರುದಾರ ಆಗಮಿಸಿದ್ದಾನೆ. ಖಾಸಗಿ ಕಾರಲ್ಲಿ ವಕೀಲರ ತಂಡದ ಜೊತೆ ಬಂದಿರುವಂತ ದೃಶ್ಯ ಇದು. Asianet Suvarna News ನಲ್ಲಿ ನೋಡ್ತಾ ಇದ್ರಿ ಎಕ್ಸ್ಕ್ಲೂಸಿವ್ ಆಗಿ. ಇವತ್ತು 13ನೇ ಸ್ಪಾಟ್ ಅಲ್ಲಿ ಕಾರ್ಯಾಚರಣೆ ನಡೆದೇ ನಡೆಯುತ್ತೆ ಅಂತ ಹೇಳಲಾಗಿತ್ತು. ಆದ್ರೆ ಆ ಸ್ಪಾಟ್ ನಲ್ಲಿ ಯಾವುದೇ ತಯಾರಿ ಇನ್ನೂ ಆಗಿಲ್ಲ. ಒಂದು, ಮಂಗಳೂರಿನಲ್ಲಿ ಮಳೆ ಬರ್ತಾ ಇದೆ, ಧರ್ಮಸ್ಥಳದಲ್ಲಿ ಮಳೆ ಸುರಿತಾ ಇದೆ. ಇನ್ನೊಂದು 13ನೇ ಸ್ಪಾಟ್ ಅನ್ನೋದು ರಸ್ತೆಯ ಪಕ್ಕದಲ್ಲೇ ಇರೋದು, ಜನರಿಗೆ ತೀರಾ ವಿಸಿಬಲ್ ಆದಂತ ಜಾಗ. ಅಲ್ಲಿ ಕಾರ್ಯಾಚರಣೆ ನಡಿಬೇಕು ಅಂದ್ರೆ ಒಂದಷ್ಟು ತಯಾರಿಗಳಾಗಬೇಕು. ಆ ಸ್ಪಾಟ್ ನ ಸುತ್ತಲೂ ಕವರ್ ಮಾಡಬೇಕಾಗತ್ತೆ ಅಂತ ಯಾವ ಕೆಲಸ ಕೂಡ ಅಲ್ಲಾಗಿಲ್ಲ. ಒಂದಷ್ಟು ತಗಡಿನ ಶೀಟ್ಗಳನ್ನ ತಂದು ಅಲ್ಲೇ ಹಾಕಿದ್ದಾರೆ, ಅದನ್ನ ಫಿಕ್ಸ್ ಮಾಡಿಲ್ಲ. ಇನ್ನು ಅನಾಮಿಕ ದೂರುದಾರ 2 ಗಂಟೆ ಲೇಟ್ ಆಗಿ ಆತ SIT ಕಚೇರಿಗೆ ಬಂದಿರೋದು. ಇವತ್ತು ಕಾರ್ಯಾಚರಣೆ ನಡೆಯುವಂತಹ ಸಾಧ್ಯತೆ ತೀರಾ ಕಡಿಮೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಧರ್, ಸಂಪರ್ಕದಲ್ಲಿದ್ದಾರೆ. ಶಶಿಧರ್, 10-11 ಗಂಟೆಗೆಲ್ಲ SIT ಕಚೇರಿಗೆ ಎಂಟ್ರಿ ಕೊಡ್ತಾ ಇದ್ದ ದೂರುದಾರ ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇದ್ವಿ. ಅಷ್ಟರಲ್ಲಿ ಈಗ ಎಂಟ್ರಿ ಕೊಟ್ಟಿದ್ದಾರೆ. 2 ತಾಸು ಲೇಟ್ ಆಗಿ ವಕೀಲರ ತಂಡದ ಜೊತೆ ಒಂದ್ ಖಾಸಗಿ ಕಾರಲ್ಲಿ ಬಂದಿಳಿದಿದ್ದಾರೆ. ಏನಾಗ್ತಾ ಇದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಹಾಗಾದ್ರೆ ಅಂದ್ರೆ ಈತನೇ ಲೇಟ್ ಆಗಿ ಬಂದಿದ್ದ ಅಥವಾ SIT ಅಧಿಕಾರಿಗಳೇ ಇಷ್ಟೊತ್ತಿಗೆ ಬರ್ನಿ ಅಂತ ಹೇಳಿದ್ರ, ಬೇರೆ ಏನಾದ್ರೂ ಬೆಳವಣಿಗೆಗಳು ಆಗ್ತಾ ಇರ್ಬೋದಾ?
ಈಗ ತಾನೆ ಅಂದ್ರೆ ಸುಮಾರು 2 ಗಂಟೆಗಳಷ್ಟು ವಿಳಂಬವಾಗಿ ಬಂದಿದ್ದಾನೆ ಅನ್ನುವಂಥದ್ದು. ಅದರ ಜೊತೆಗೆ ಎಸಿ ಅವರು ಸ್ಥಳದಿಂದ ಸ್ವಲ್ಪ ಆಚೆ ಹೋದ್ರು. ಸೊ ಆ ಸಂದರ್ಭದಲ್ಲಿ ಮಾತನಾಡುವ ಅವಕಾಶ ಸಿಕ್ಕಿತು. ಕಾರ್ಯಾಚರಣೆ ಇವತ್ತು ಇದೆ, ನಾವೇನು ಸ್ಥಗಿತಗೊಳಿಸಿಲ್ಲ ಅನ್ನುವಂಥ ಮಾಹಿತಿಯನ್ನು ನೀಡಿ ಅವರು ತಾಲೂಕು ಕಚೇರಿಗೆ ಹೋಗಿದ್ದಾರೆ. ಅಲ್ಲಿ ನನಗೆ ಸ್ವಲ್ಪ ಕೆಲಸ ಇದೆ ಅನ್ನುವಂಥ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಕಾರ್ಯಾಚರಣೆ ಇವತ್ತು ನಡೆಯುತ್ತೆ ಅಂತ ನಾವು ಇಲ್ಲಿ ನೋಡಬಹುದು. ಇದು SIT ಕಚೇರಿ ಆದ್ರೆ ಅದರ ಸಮ್ಮುಖದಲ್ಲೇ ಆ ತಾಲೂಕು ಕಚೇರಿ ಇರುವಂತದ್ದು. ತಾಲೂಕು ಕಚೇರಿಯಲ್ಲಿ ಎಸಿ ಅವರು ತೆರಳಿದ್ದಾರೆ ಮತ್ತು ಅಲ್ಲಿ ಏನು ಸಹಜವಾಗಿ ಒಂದು ಮಳೆಯ ವಾತಾವರಣ ವಿಪರೀತ ಇರೋದ್ರಿಂದ ಎಸಿ ಅವರಿಗೆ ಬೇರೆ ಬೇರೆ ಕೆಲಸಗಳಿರುತ್ತೆ. ಅವರು ಸಾಧಾರಣ 2-2.5 ಗಂಟೆಗಳ ಕಾಲ ಕಾಯುವಂತಹ ಸಂದರ್ಭ ಎದುರಾಯಿತು ಇವತ್ತು. ಯಾಕಂದ್ರೆ ಯಾವಾಗಲೂ ಕೂಡ ಒಂದು ದೂರುದಾರ ಬಂದ ನಂತರ ಅವರು ಬರ್ತಾ ಇದ್ರು ಅಥವಾ ಬರುವುದಕ್ಕಿಂತ ಸ್ವಲ್ಪ ಮುಂಚಿತವಾಗಿ ಬರ್ತಾ ಇದ್ರು. ಆದ್ರೆ ಅವರಿಗೆ ಸರಿಯಾದ ಮಾಹಿತಿ ಇಲ್ಲದ ಕಾರಣವೋ ಏನೋ ಸುಮಾರು 2 ಗಂಟೆಗಳ ಕಾಲ ದೂರುದಾರನಿಗೆ ಕಾಯುವಂತಹ ಪರಿಸ್ಥಿತಿ ಉಂಟಾಯ್ತು. ಈಗ ಎಸಿ ಅವರು ತಾಲೂಕು ಕಚೇರಿಯಲ್ಲಿ ಸ್ವಲ್ಪ ಕೆಲಸಗಳಲ್ಲಿ ನಿರತರಾಗಿದ್ದಾರೆ, ಅವರ ಕಾರಲ್ಲಿ ನಿಂತಿರುವಂತಹದ್ದು. ಸೊ ದೂರುದಾರ ಬಂದಿರುವುದರಿಂದ ಮತ್ತು ಅವರು ಕಾರ್ಯಾಚರಣೆ ಇದೆ, ನಾವು ಸ್ಥಗಿತಗೊಳಿಸಿಲ್ಲ ಅಂತೇಳಿ ಹೇಳಿರುವುದರಿಂದ ಮತ್ತು ಅದರ ಜೊತೆಗೆ ಇನ್ನೊಂದೇನಂತಂದ್ರೆ ಯಾಕೆ ವಿಳಂಬ ಅನ್ನೋದನ್ನ SIT ಅವರ ಬಳಿ ಕೇಳಿ ಅನ್ನುವಂಥದ್ದನ್ನ ಅವರು ಹೇಳಿದ್ರು. ಸೊ ಆ ದೃಷ್ಟಿಯಿಂದ ವಿಳಂಬ ಆಗಿದೆ ಅನ್ನೋದು. ಮತ್ತು SIT ಕಚೇರಿಯ ಅಧಿಕಾರಿಗಳಿಗೆ ಈ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಇದ್ದಿರಬಹುದು. ಯಾಕಂದ್ರೆ ಮಧ್ಯಾಹ್ನದ ನಂತರವೇ ಬನ್ನಿ ಅಂತೇಳಿ ಹೇಳಿರುವ ಸಾಧ್ಯತೆಗಳು ಇವೆ. ಯಾಕಂದ್ರೆ ಒಂದೇ ಪಾಯಿಂಟ್ ಇರುವುದರಿಂದ ಮತ್ತು ಆ ಪಾಯಿಂಟಿನ ಕಾರ್ಯಾಚರಣೆಯ ಬಗ್ಗೆ ಅವರಿಗೆ ಸ್ಪಷ್ಟತೆ ಇರುವುದರಿಂದ ಸಮಯ ಸೀಮಿತ ಸಮಯ ಸಾಕು ಅನ್ನುವಂತ ವಿಶ್ವಾಸ ಇದ್ದ ಕಾರಣಕ್ಕೋ ಏನೋ ದೂರುದಾರನಿಗೆ ತಡವಾಗಿಯೇ ಬರಲಿಕ್ಕೆ ಮಾಹಿತಿ ನೀಡಿರಬಹುದು. ಆದ್ರಿಂದ ದೂರುದಾರ ಯಾವಾಗಲೂ 10:30ರಿಂದ 11 ಗಂಟೆ ಸುಮಾರಿಗೆ ಬರ್ತಾ ಇದ್ದವ, ಇವತ್ತು 2 ಗಂಟೆಗಳಷ್ಟು ವಿಳಂಬವಾಗಿ ಬಂದಿದ್ದಾನೆ ಅಂತ. ಸೊ ಅಧಿಕಾರಿಗಳೆಲ್ಲ ಸಜ್ಜಾಗಿ ಕುಳಿತಿದ್ದಾರೆ. SP Dayama ಅವರು ಬೆಳಿಗ್ಗೆನೆ ಬಂದಿದ್ರು. ಅನಂತರದ ಕೆಳದರ್ಜೆ ಅಧಿಕಾರಿಗಳು, ಇನ್ಸ್ಪೆಕ್ಟರ್ಗಳು ಎಲ್ಲರೂ ಬಂದಿದ್ದಾರೆ. FSL ಅಧಿಕಾರಿಗಳು ಕೂಡ ಬೆಳಗಿನಿಂದಲೇ ಇಲ್ಲೇ ಇದ್ದಾರೆ. ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ ಎಲ್ಲರೂ ಕಾದು ಕುಳಿತಿದ್ದಾರೆ. ದೂರುದಾರ ಬಂದಿರುವುದರಿಂದ, ಖಾಸಗಿ ವಾಹನದಲ್ಲಿ ಎಂದಿನಂತೆ ತನ್ನ ವಕೀಲರ ಜೊತೆಗೆ ಬಂದಿರುವುದರಿಂದ ಯಾವುದೇ ಕ್ಷಣದಲ್ಲಿ ಇಲ್ಲಿಂದ ಹೊರಡಬಹುದು ಮತ್ತು ಕಾರ್ಯಾಚರಣೆ ಇವತ್ತು ನಡೆಯುತ್ತೆ ಅನ್ನೋದು ಸ್ಪಷ್ಟ. ಅದರ ಜೊತೆಗೆ ಸ್ವಲ್ಪ ಮಳೆಯ ವಾತಾವರಣ ಕೂಡ ಇದೆ. ಕಾರ್ಯಾಚರಣೆಗೆ ಅದು ಸ್ವಲ್ಪ ಮಟ್ಟಿಗೆ ಅಡ್ಡಿ ಆಗಬಹುದು. 1:30 ಗಂಟೆಗೆಲ್ಲ ಹೊರಟ್ರೆ ಸಂಜೆ 6:30 ಗಂಟೆವರೆಗೆ ಅವಕಾಶ ಸಿಗುತ್ತೆ. ಯಾಕಂದ್ರೆ 6:30 ಗಂಟೆಯ ನಂತರ ಸ್ವಲ್ಪ ಲೈಟ್ ಇಳಿಮುಖ ಆಗುತ್ತೆ. ಒಂದು ಬೆಳಕಿನ ವ್ಯವಸ್ಥೆ ಅಷ್ಟೊಂದಾಗಿ ಇರುವುದಿಲ್ಲ. ಅದಕ್ಕಿಂತ ಮುಂಚಿತವಾಗಿ ಕಾರ್ಯಾಚರಣೆ ಮಾಡಬೇಕಾಗುತ್ತೆ. ಆ ಒಂದು ಉತ್ಖನನ ಸ್ಥಳದಲ್ಲಿ ಏನಾದ್ರೂ ದೊರೆತರೆ ಸಾಕಷ್ಟು ಸಮಯ ಬೇಕಾಗುತ್ತೆ. ಏನು ದೊರಕಿಲ್ಲ ಅಂದ್ರೆ 1.5-2 ಗಂಟೆಗಳ ಒಳಗೆ ಆ ಕಾರ್ಯಾಚರಣೆಯನ್ನು ಮುಗಿಸಬಹುದು ಅನ್ನುವಂಥದ್ದು ಇಷ್ಟು ದಿನದ ಅನುಭವದ ಹಿನ್ನೆಲೆಯಲ್ಲಿ ನಾವು ಹೇಳಬಹುದಾದಂತಹ ವಿಚಾರ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸಬೇಕಾದ್ದು ಏನು ಅಂತಂದ್ರೆ, ಗೊಂದಲ ಇತ್ತು, ನಡೆಯುತ್ತಾ ಇಲ್ವಾ ಅಂತ. ಸೊ ಆ ಗೊಂದಲಕ್ಕೆ ಸದ್ಯಕ್ಕೆ ತೆರೆ ಬಿದ್ದಿದೆ ಅಂತ ಹೇಳ್ಬೋದು. ಆ ಉತ್ಖನನ ಸ್ಥಳದಲ್ಲಿ ತಯಾರಿಗಳನ್ನ ಮಾಡಿಕೊಂಡು ಕಾಯ್ತಾ ಇದ್ದಾರೆ. ಮಳೆ ಇರುವುದರಿಂದ ಶೀಟ್ಗಳನ್ನು ಅಳವಡಿಸಬೇಕಾಗುತ್ತೆ. ಅದೊಂದು ಅತಿ ಸೂಕ್ಷ್ಮ ಪ್ರದೇಶ, ಮೂರು ಕಡೆಯಿಂದಲೂ ವ್ಯೂ ಪಾಯಿಂಟ್ಗಳು ಇರುವುದರಿಂದ ಸುತ್ತಲೂ ಕವರ್ ಮಾಡಬೇಕಾಗುತ್ತೆ. ಸೊ ದೂರುದಾರ ಬಂದಿದ್ದಾನೆ ಅನ್ನುವಂತ ಮಾಹಿತಿ ರವಾನೆ ಆಗ್ತಾ ಇದ್ದ ಹಾಗೆ ಅಲ್ಲಿ ತಯಾರಿಗಳು ಕೂಡ.
ಬಟ್ ಶಶಿಧರ್, ಆ ತರ ಕವರ್ ಮಾಡೋದಾಗ್ಲಿ ಅಥವಾ ಈಗ ಒಂದು ರಹಸ್ಯವಾಗಿ ಅಲ್ಲಿ ಕಾರ್ಯಾಚರಣೆ ನಡಿಬೇಕು, ಯಾಕಂದ್ರೆ ತೀರಾ ಜನರಿಗೆ ವಿಸಿಬಲ್ ಇರುವಂತ ಪ್ರದೇಶ ಅದು ಅಂತ ಯಾವ ಪೂರಕ ತಯಾರಿಗಳು ಸ್ಥಳದಲ್ಲಿ ಆದಂತೆ ಕಾಣಿಸ್ತಾ ಇಲ್ಲ. ಮತ್ತೆ ಈಗ ಇವರು ಕಾರ್ಯಾಚರಣೆಯನ್ನ ಶುರು ಮಾಡಿದ್ರೆ ಮುಗಿಸೋದು ಯಾವಾಗ ಅಂತ, ಯಾಕಂದ್ರೆ ಇನ್ ಕೇಸ್ 13ನೇ ಸ್ಪಾಟ್ ಅಲ್ಲಿ ಏನಾದ್ರೂ ಸಿಕ್ಕಿದ್ರೆ ಆಗ ಅದಾದ ನಂತರದ ಪರಿಶೀಲನೆಗೆ ಒಂದಷ್ಟು ಸಮಯ ಬೇಕಾಗತ್ತೆ. 6ನೇ ಸ್ಪಾಟ್ ಅಲ್ಲಿ ಅಸ್ಥಿಪಂಜರದ ಅವಶೇಷ ಸಿಕ್ಕಾಗ್ಲೇ ನಾವು ನೋಡಿದ್ವಿ. ಹಾಗಾಗಿ ಈಗ ಇಷ್ಟೊತ್ತಿನ ನಂತರ ಅಧಿಕಾರಿಗಳು ಚಾನ್ಸ್ ತಗೋತಾರ 13ನೇ ಸ್ಪಾಟಿನ ಬಗ್ಗೆ?
AC ಅವರು ಇದು ಒಟ್ಟು ಅವರ ಸಮ್ಮುಖದಲ್ಲೇ ಆಗುವುದು. ಅವರು ಉತ್ಖನನ ಇದೆ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ನಮಗೆ ಬರ್ತಾ ಇರುವ ಸಂಶಯಗಳೆಲ್ಲವೂ ನಿಜ. ಈ ಹಿಂದಿನ ಅನುಭವವನ್ನು ನೋಡಿದಾಗ ಸಮಯ ಸಾಲುತ್ತಾ, ಬೆಳಕಿನ ವ್ಯವಸ್ಥೆ ಸಾಲುತ್ತಾ, ಮಧ್ಯಾಹ್ನದ ನಂತರ ಎಷ್ಟು ಮಾಡೋಕ್ಕಾಗುತ್ತೆ ಅನ್ನುವಂಥದ್ದು ನಿಜ. ನಾವು ನೋಡಿದ್ದೇವೆ, ಮಧ್ಯಾಹ್ನದ ನಂತರ ಎರಡೆರಡು ಪಾಯಿಂಟ್ಗಳನ್ನು ಕೂಡ ಮುಗಿಸಿದ್ದಿದೆ.
ಹ್ಮ್ ಹ್ಮ್
ನಿನ್ನೆ ಕೂಡ ಮಧ್ಯಾಹ್ನದ ನಂತರ ಒಂದು ಪಾಯಿಂಟ್ ಅನ್ನು ಕ್ಲಿಯರ್ ಮಾಡಿದ್ದಾರೆ. ಆದ್ರೆ ಈ ಪಾಯಿಂಟ್ ಸಾಕಷ್ಟು ಕುತೂಹಲದ ಪಾಯಿಂಟ್. ಯಾಕಂದ್ರೆ ಆತ 8ರಿಂದ 10 ಶವಗಳನ್ನು ಹೂತಿದ್ದೇನೆ ಅಂತ ಹೇಳಿರುವಂತಹದ್ದು ಒಂದು, ಆ ನಂತರ ಅಲ್ಲಿ ಪ್ರಾಕೃತಿಕವಾದ ಅನೇಕ ಬದಲಾವಣೆಗಳಾಗಿದೆ ಅನ್ನುವಂಥದ್ದು ಎರಡು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಸ್ಥಳದ ಬಗ್ಗೆ ವಿಶೇಷ ಅಧ್ಯಯನಗಳನ್ನು ಮಾಡಿದ್ದಾರೆ. ನಾವು ನೋಡಿದ್ದೇವೆ, ನಿನ್ನೆ ಅನುಚೇತ್ ಅವರು ಸ್ವತಃ ಅಲ್ಲಿ ಒಂದು ಅರ್ಧ ಗಂಟೆಗಳ ಕಾಲ ಇದ್ರು. ಆಮೇಲೆ ಅಧಿಕಾರಿಗಳು ಕೂಡ ತಂಡ ತಂಡವಾಗಿ ಹೋಗಿದ್ರು. ಆಮೇಲೆ ಎಲ್ಲಾ ವಿಚಾರಗಳನ್ನ ಚರ್ಚೆ ಮಾಡಿದ್ದಾರೆ ಅಂತ. ಕಿಂಡಿ ಅಣೆಕಟ್ಟು ಬರುತ್ತೆ, ಅಣೆಕಟ್ಟಿಗೆ ಹಾನಿ ಆಗಬಾರದು, ಅಲ್ಲಿ ವಿದ್ಯುತ್ ಸಂಪರ್ಕಕ್ಕೆ ಸಂಬಂಧಪಟ್ಟ ಟ್ರಾನ್ಸ್ಫಾರ್ಮರ್ಗಳಿದೆ, ಅದಕ್ಕೆ ತೊಂದರೆ ಆಗಬಾರದು. ಸೊ ಎಲ್ಲ ತಯಾರಿಗಳನ್ನು ಮಾಡಿಕೊಂಡಿರ್ಬೋದು. ಅರ್ಧ ದಿನ ಆ ಬಗ್ಗೆ ವಿಚಾರ ವಿಮರ್ಶೆ ಮಾಡಲಿಕ್ಕೆ ಕಾಲ ಬೇಕಾಗಿರ್ಬೋದು, ಅಥವಾ ಇವತ್ತೊಂದು ಕ್ರೂಷಿಯಲ್ ಪಾಯಿಂಟ್ ಅಂದ್ರೆ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರುತ್ತಾ ಅಂತ ನಾವೇ ಕೇಳ್ತಾ ಇದ್ದೇವೆ. ಸೊ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬರುವುದಾದ್ರೆ ನಾಳೆ ಮತ್ತೆ ಎಸಿ ಅವರನ್ನ ಕರೆಸ್ಕೊಳ್ಳಿಕ್ಕೆ ಇರುವುದಿಲ್ಲ ಇಲ್ಲಿಗೆ, ಯಾಕಂದ್ರೆ ಎಸಿ ಅವರ ಅಗತ್ಯ ಇರುವುದಿಲ್ಲ. SIT ಅಧಿಕಾರಿಗಳು ಅವರ ಕಾರ್ಯಾಚರಣೆಯನ್ನ, ಅವರ ಕೆಲಸಗಳನ್ನ ಮುಂದುವರಿಸ್ತಾರೆ. ಸೊ ಎಸಿ ಅವರನ್ನ ಇರಿಸಿಕೊಂಡು ಏನು ಈ ದಿನದ 12 ಪಾಯಿಂಟ್ಗಳ ಒಟ್ಟು ವಿಚಾರ ವಿಮರ್ಶೆ ನಡೆದಿರ್ಬೋದು. ಸ್ವಲ್ಪ ಪೇಪರ್ ವರ್ಕ್ ಎಲ್ಲ ಇರುತ್ತೆ, 12 ದಿನ ಏನಾಗಿದೆ ಅದಕ್ಕೆ ಸಂಬಂಧಪಟ್ಟ ಪೇಪರ್ ವರ್ಕ್ಗೆ ಅರ್ಧ ದಿನವನ್ನ ಇವತ್ತು ಬಳಸಿಕೊಂಡು ಮತ್ತೆ ಅರ್ಧ ದಿನವನ್ನ ಇವತ್ತಿನ ಒಂದು ಉತ್ಖನನ ಕಾರ್ಯಕ್ಕೆ ಮೀಸಲಿಟ್ಟಿರಬಹುದು ಅನ್ನುವಂಥದ್ದು ನಮಗೆ ಕಂಡು ಬರ್ತಾ ಇರುವಂತಹ ಅಭಿಪ್ರಾಯ.
Okay
ಎಸಿ ಅವರ ಉತ್ಖನನ ಇದೆ ಅಂತ ಹೇಳಿ ಹೇಳಿದ್ದಾರೆ. ಮತ್ತೆ ನಾಳೆಯಿಂದ ಎಸಿ ಅವರ ಅಗತ್ಯ ಇವರಿಗಿರುವುದಿಲ್ಲ.
okay
ಹೊಸತಾಗಿ ಹೊಸ ಪಾಯಿಂಟ್ಗಳನ್ನ ಮಹಜರು ಮಾಡಿ ಗುರುತಿಸಿ ಆತರ ಆದ್ರೆ ಮತ್ತೆ ಎಸಿ ಅವರು ಬರಬೇಕಾಗುತ್ತೆ. ಸೊ ಎಸಿ ಅವರಿಂದ ಆಗಬೇಕಾದ ಎಲ್ಲ ಕೆಲಸಗಳನ್ನು ಇವತ್ತೇ ಪೂರೈಸಿಕೊಂಡು ಮಧ್ಯಾಹ್ನದ ನಂತರ 13ನೇ ಪಾಯಿಂಟ್ ಮಾಡಬಹುದು.
hmm hmm hmm
ಎಸಿ ಅವರು ಹೇಳಿರೋದ್ರಿಂದ ಮಾಡಬಹುದು, ಒಂದು ರಿಸ್ಕ್ ತಗೋಬಹುದು ಅಧಿಕಾರಿಗಳು ಅಂತ ಅನಿಸುತ್ತೆ.
hmm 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 okay, thank you Shashidhar.
ಇದು Asianet news network ಪ್ರಸ್ತುತಿ.